Hello everyone, welcome back to Sahana Kishore vlog. ಎಲ್ಲರೂ ಕೇಳ್ತಿದ್ದಂಥ ಒಂದೇ ಒಂದು ರಿಕ್ವೆಸ್ಟ್ ಏನು ಅಂತ ಹೇಳಿದರೆ, ನೀವು ನೈಟ್ ಕ್ರೀಮ್ ಮಾಡಿಕೊಟ್ಟಿದ್ದೀರಾ, ಅದೇ ಥರ day ಕ್ರೀಮ್ ಕೂಡ ಮಾಡಿಕೊಡಿ ಅಂತ. ನೋಡಿ, ಈ ಒಂದು ಡೇ ಕ್ರೀಮ್ನ ನೀವು ಯೂಸ್ ಮಾಡಿದ್ರೆ, ನೀವು ಮೇಕಪ್ ಮಾಡಿಲ್ಲ ಅಂದರೆ ಈ ಥರ ಕಾಣಿಸ್ತೀರಾ, ಮೇಕಪ್ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತೀರಾ. ಈ ಒಂದು ಕ್ರೀಮಿಂದನೂ ಕೂಡ ನಿಮ್ಮ ಸ್ಕಿನ್ನು ಚೆನ್ನಾಗಾಗ್ತಾ ಬರುತ್ತೆ, ಪಿಂಪಲ್ಸ್ ಕಲೆನೂ ಕೂಡ ಕಮ್ಮಿ ಆಗುತ್ತೆ, ರಿಂಕಲ್ಸ್ ಕಮ್ಮಿ ಆಗುತ್ತೆ, ಗ್ಲೋನೆಸ್ ಕೂಡ ಚೆನ್ನಾಗಿ ಬರುತ್ತೆ ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ಬಂದರೆ. ಇವಾಗ ಪಾಂಡ್ಸ್ ವೈಟ್ ಬ್ಯೂಟಿ ಆಗಿರ್ಬೋದು, ಹಾಗೆಯೇ ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು, ಇವಾಗ ಯಾರ್ಯಾರು ಡೇ ಕ್ರೀಮ್ಗಳನ್ನ ಯೂಸ್ ಮಾಡ್ತಿದ್ರಿ ಅದೇ ಥರನೇ ಈ ಒಂದು ಕ್ರೀಮ್ನು ಕೂಡ ಯೂಸ್ ಮಾಡೋದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಲ್ಲದೆ ಇದರಲ್ಲಿ ಯಾವ್ಯಾವ ಐಟಮ್ ಹಾಕಿದ್ದೀವಿ ಅಂತಲೂ ಕೂಡ ನಾನು ನೀಟಾಗಿ ನಿಮಗೆ ಇವತ್ತೊಂದು ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಕ್ರೀಮ್ನ ನಾವೇ ಮನೇಲಿ ಪ್ರಿಪೇರ್ ಮಾಡಿರೋದು. ಇದರಲ್ಲಿ ನಾವು ಗ್ಲಿಸರಿನ್ ಹಾಕಿದ್ದೀವಿ, ಹಾಗೆಯೇ ಕೋಜಿಕ್ ಆ್ಯಸಿಡ್ ಹಾಕಿದ್ದೀವಿ, ಹಾಗೆಯೇ ವಿಟಮಿನ್ ಬಿ ತ್ರೀ ಹಾಕಿದ್ದೀವಿ, vitamin C, vitamin B, vitamin E, ಹಾಗೆಯೇ cocoa butter, shea butter, coconut oil, olive oil, jojoba oil ಅಂತೇಳಿ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡಿದ್ದೀವಿ. ಹಾಗೆಯೇ ಕ್ಯಾರೆಟ್ ಆಯಿಲು, ಆಮೇಲೆ ರೋಸ್ ವಾಟರು, ಈ ರೀತಿ ಐಟಮ್ಗಳನ್ನ ಯೂಸ್ ಮಾಡಿದ್ದೀವಿ. ಸ್ಯಾಫ್ರಾನ್ ಯೂಸ್ ಮಾಡಿದ್ದೀವಿ. ಈ ರೀತಿ ಐಟಮ್ಗಳನ್ನ ಯೂಸ್ ಮಾಡಿ ನಾವು ಈ ಒಂದು ಕ್ರೀಮ್ನ ಮಾಡಿರೋದು. ಇದು ಬಟರಿಂದ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ನಿಮ್ಮ ಸ್ಕಿನ್ನು ಚೆನ್ನಾಗಾಗುತ್ತೆ. ಯೂಸ್ ಮಾಡಿದಷ್ಟು ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಬಂದಿದೆ. ಏಕೆಂದರೆ ನಾವು ಆಲ್ರೆಡಿ ಇದನ್ನೆಲ್ಲ ಡೆಮೋಗೆ ಅಂತ ಆಲ್ರೆಡಿ ನನ್ನ ವೀಡಿಯೋಸ್ ನೋಡೋರಿಗೆ ಗೊತ್ತಿರುತ್ತೆ. ನಾನು ಏನೇ ಒಂದು ಮಾಡಿದ್ರು ಕೂಡ ಅದು ಫಸ್ಟೇ ನಾನು ಡೆಮೋ ಥರ ಎಲ್ಲರಿಗೂ ಫ್ರೀಯಾಗೇ ಕೊಟ್ಟು ಅವರಿಂದ ರಿಸಲ್ಟ್ ಚೆನ್ನಾಗಿ ಬಂದಮೇಲೆ ನಾನು ಯೂಟ್ಯೂಬ್ಗೆ ಶೇರ್ ಮಾಡಿ ಸೇಲ್ ಮಾಡೋದು. ಅದೇ ಥರನೇ ಈ ಒಂದು ಕ್ರೀಮ್ನ ಕೂಡ ಕೊಟ್ಟಿದ್ದೀನಿ, ಎಲ್ಲರೂ ಕೂಡ ಯೂಸ್ ಮಾಡಿದ್ದಾರೆ. ತುಂಬ ಸ್ಮೆಲ್ಲಂತೂ ನೀವು ಅದನ್ನು ಯೂಸ್ ಮಾಡುವಾಗಲೇ ಗೊತ್ತಾಗುತ್ತೆ. ಆ ಸ್ಮೆಲ್ಲು ನೀವು ಕ್ರೀಮ್ ಅಪ್ಲೈ ಮಾಡ್ತಿದ್ದಂಗೆ ಫುಲ್ ನೀವು ಅಕ್ಕಪಕ್ಕ ಇದ್ದವ್ರಿಗೆಲ್ಲರಿಗೂ ಕೂಡ ಗಮ್ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿದೆ. ಬೇಕು ಅನ್ನೋರು ಇವಾಗ ಯಾವ ರೀತಿ ನೀವು ಸೋಪು ಮತ್ತು ನೈಟ್ ಕ್ರೀಮು ಮತ್ತು ಶಾಂಪು, ಎಣ್ಣೆ ಎಲ್ಲ ಯಾವ ರೀತಿ ಬುಕ್ ಮಾಡಿ ತೊಗೋತಾ ಇದ್ದೀರೋ ಅದೇ ಥರನೇ ಈ ಒಂದು ಕ್ರೀಮು ಕೂಡ ನೀವು ತೊಗೋಬೋದು. ಬಟ್ ನಿಮಗೆ ಕೊರಿಯರ್ ಚಾರ್ಜಸ್ಸಲ್ಲಿ ಸ್ವಲ್ಪ ಡಿಸ್ಕೌಂಟ್ ಆಗಬೇಕು ಅಂತ ಹೇಳಿದರೆ ಒಟ್ಟಿಗೆ ಪ್ರಾಡಕ್ಟ್ಗಳನ್ನ ಬುಕ್ ಮಾಡ್ಕೊಳ್ಳಿ ಅಂತ ಬೇಗನೆ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕ್ರೀಮು ಒಂದು ಚಿಕ್ಕ ಡಬ್ಬಿ ಇರುತ್ತಲ್ವ, ನೀವು ಅದಕ್ಕೂ ಕೊರಿಯರ್ ಚಾರ್ಜಸ್ ಕೊಡಬೇಕು, ಈ ಕಡೆ ಸೋಪ್ ಬೇಕಂದ್ರೂ ಕೊರಿಯರ್ ಚಾರ್ಜಸ್ ಕೊಡಬೇಕು. ಅದ್ರ ಬದಲು ಒಟ್ಟಿಗೆ ಮಾಡ್ಕೊಳ್ಳಿ ಅಂತೇಳಿ ಈ ಒಂದು ವಿಡಿಯೋನ ಬೇಗನೆ ಅಪ್ಲೋಡ್ ಮಾಡೋಣ ಅಂತ ಇವತ್ತು ತುಂಬ ಬ್ಯುಸಿ ಇದ್ದರೂ ಕೂಡ ಆರ್ಡರ್ಸ್ ಎಲ್ಲ ಸ್ವಲ್ಪ ಕಂಪ್ಲೀಟ್ ಮಾಡಿ ಎಲ್ಲ ಹಾಕ್ಬಿಟ್ಟು ಈ ಒಂದು ವಿಡಿಯೋನ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು ಐಟಮ್ಗಳನ್ನ ಹಾಕಿ ಒಂದು ಕ್ರೀಮ್ನ ಮಾಡಿದ್ದೀವಿ, ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಸ್ಕಿನ್ಗೂ ಕೂಡ ಚೆನ್ನಾಗಿ ಸೂಟ್ ಆಗಿದೆ. ನೀವು ಟ್ರೈ ಮಾಡ್ತೇವೆ ಅನ್ನೋರು ಮಾಡ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂಥೇಳಿ ಒಂದು ವ್ಲಾಗಲ್ಲಿ ಫುಲ್ ಡೀಟೇಲಾಗಿ ಈ ಒಂದು ಕ್ರೀಮ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದಂತೂ ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು. ಅಂದರೆ ಡೇ ಕ್ರೀಮ್ ಬೇಕು, ಡೇ ಕ್ರೀಮ್ ಬೇಕು ಅಂತ ಹೇಳ್ತಾನೆ ಇದ್ರಿ. ನೋಡಿ, ನಾವು ಇವತ್ತು ಈ ರೀತಿ ರೆಡಿ ಮಾಡಿ ಆಲ್ರೆಡಿ ಪ್ಯಾಕಿಂಗ್ ಕೂಡ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಆಲ್ರೆಡಿ ವರ್ಕ್ ಆಗಿದೆ. ಪಿಂಪಲ್ಸ್ ಕಲೆ ಕೂಡ ಕಮ್ಮಿ ಆಗಿದೆ, ಶೈನಿಂಗ್ ಕೂಡ ಬರುತ್ತೆ ಫೇಸು. ಹಾಗೆಯೇ ಈ ಕ್ರೀಮ್ನ ನೀವು ನೋಡ್ತಾ ಇರ್ಬೋದು, ಅದು ಕ್ರೀಮ್ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಸ್ಮೆಲ್ ಕೂಡ ಬಂದಿದೆ.
ಇದರಲ್ಲಂತೂ ಸ್ಕಿನ್ಗೆ ಚೆನ್ನಾಗಿ ಸೂಟ್ ಆಗಂಗೆ ಆಗಿ ಎಲ್ಲ ಸ್ಕಿನ್ಗೂ ಚೆನ್ನಾಗಿ ವರ್ಕ್ ಆಗಂಗೆ ನಾವು ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಆಗದೇ ಇರೋ ಥರ ಐಟಮ್ಗಳನ್ನ ಯೂಸ್ ಮಾಡಿ ಈ ಒಂದು ಕ್ರೀಮ್ನ ಮಾಡಿರೋದು. ಈ ಒಂದು ಕ್ರೀಮ್ನ ಅಷ್ಟೇ ಪೇಷನ್ಸಿಂದ ಮಾಡಿದ್ದೀವಿ. ಏಕೆಂದರೆ ಫೇಸ್ ಅಂತ ಅಂದಮೇಲೆ ಅದರಿಂದ ಯಾವುದೇ ಪ್ರಾಬ್ಲಮ್ ಆದರೂ ಕೂಡ ಅವರು ಇವಾಗ ಕೈ ಕಾಲಲ್ಲಾದರೆ ಅದನ್ನು ಏನಾದರೂ ಮಾಡ್ಬೋದು, ಅನ್ನೋ ಒಂದು ಬಟ್ಟೆನೋ ಏನೋ ಹಾಕಿ ಮುಚ್ಕೋಬೋದು. ಬಟ್ ಬಟ್ ನಾವು ಫೇಸ್ನ ಕ್ಲೋಸ್ ಮಾಡ್ಕೊಂಡು ಓಡಾಡ್ತೀವಿ ಅಂದರೆ ಆಗಲ್ಲ ಅಲ್ವಾ? ಅದರಿಂದ ಯಾವುದೇ ಒಂದು ಕ್ರೀಮು ಅಥವಾ ಏನೇ ಒಂದು ಯೂಸ್ ಮಾಡುವಾಗಲೂ ಒಂದು ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ಯೂಸ್ ಮಾಡಿ. ಬಟ್ ನಾ ಈ ಒಂದು ಕ್ರೀಮಲ್ಲಿ ಮಾತ್ರ ನಾವು ಯಾವುದೇ ಕೆಮಿಕಲ್ಲು ಏನೂ ಯೂಸ್ ಮಾಡಿಲ್ಲ. ತುಂಬ ಚೆನ್ನಾಗೇ ಈ ಒಂದು ಕ್ರೀಮ್ನ ಮಾಡಿದ್ದೀವಿ. ಏನೇನು ಹಾಕಿದ್ದೀವಿ ಅಂತ ಫುಲ್ ಡೀಟೇಲಾಗಿ ನಾನು ಹೇಳಿದ್ದೀನಿ. ನೋಡಿಲ್ಲ ಅನ್ನೋರು ಫುಲ್ ಡೀಟೇಲಾಗಿ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿದ್ರೆ ನಿಮಗೇ ಗೊತ್ತಾಗುತ್ತೆ. ಈ ಒಂದು ಕ್ರೀಮ್ ಬೇಕು ಅನ್ನೋರು ಇವಾಗಲೇ ಬುಕ್ ಮಾಡ್ಕೋಬೋದು. ಹಾಗೆ ಸೋಪು ಕೂಡ ತುಂಬಾ ಬುಕ್ ಮಾಡ್ಕೊಂಡಿದ್ದೀರಾ, ಒಬ್ಬೊಬ್ರಿಗೆ ಎರಡೆರಡು ಮೂರು ಮೂರು ಆ ಥರ ತೊಗೋತಾ ಇದ್ದಾರೆ. ನೀವು ಬೇಕು ಅಂದರೆ ಸೋಪು ಕೂಡ ತೊಗೋಬೋದು. ಸೋಪು ಕೂಡ ತುಂಬಾ ಚೆನ್ನಾಗಿದೆ. ಹಾಗೆಯೇ ಕ್ರೀಮು ಬೇಕು ಅಂದರೆ ಡೇ ಕ್ರೀಮ್ ಕೂಡ ಇದೆ, ಹಾಗೆ ನೈಟ್ ಕ್ರೀಮ್ ಕೂಡ ಇದೆ. ನೈಟ್ ಕ್ರೀಮ್ ಅಂತೂ ತುಂಬಾ ತೊಗೋತಾ ಇದ್ದೀರಾ, ಅದು ಅಲ್ಲದೆ ಚೆನ್ನಾಗಿ ರಿಸಲ್ಟ್ ಕೊಡ್ತಿದೆ ಅಂತಲೇ ಹೇಳ್ತಾ ಇದ್ದೀರಾ. Thank you so much. Soap ಬೇಕು ಅನ್ನೋರು ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಕ್ರೀಮ್ ಬೇಕು ಅನ್ನೋರು ಕೂಡ ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ನಾವು ಯಾವ್ಯಾವುದು ಪ್ರಾಡಕ್ಟ್ಗಳನ್ನ ಸೇಲ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ವೆಯ್ಟ್ ಲಾಸ್ ಪೌಡರ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ, ಏರ್ ಆಯಿಲ್ ಕೂಡ ಇದೆ, ಹಾಗೆಯೇ ಶಾಂಪು ಕೂಡ ಇದೆ, ಹಾಗೆಯೇ ಡೇ ಕ್ರೀಮ್ ಕೂಡ ಇದೆ, ಹಾಗೆ ನೈಟ್ ಕ್ರೀಮ್ ಕೂಡ ಇದೆ, ಸೋಪು ಕೂಡ ಅವೈಲೇಬಲ್ ಇದೆ. ಇಷ್ಟು ಐಟಮ್ಗಳನ್ನ ನಾವು ಸೇಲ್ ಮಾಡ್ತಿರೋದು. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿರಮ್ ಕೂಡ ತಿಳಿಸ್ಕೊಡ್ತೀನಿ. ಸಿರಮ್ನು ಕೂಡ ನಾವು ಮನೇಲೇ ಮಾಡಿರೋದು, ತುಂಬ ಚೆನ್ನಾಗಿದೆ. ಈ ಕಡೆ ಕೆನೆಗೆ ಒಂದು ಡ್ರಾಪು, ಆ ಕಡೆ ಕೆನೆಗೆ ಒಂದು ಡ್ರಾಪು ಅಷ್ಟೇ ಹಾಕಬೇಕಾಗಿರೋದು. ಅಷ್ಟೇ ನಿಮಗೆ ಚೆನ್ನಾಗಿ ಒಂಥರ ಟೆಕ್ಸ್ಚರು, ಫೇಸು ಒಂಥರ ಚೆನ್ನಾಗಿ ಗ್ಲೋ ಬರೋದಕ್ಕೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸಿರಮ್ ಮಾತ್ರ ತುಂಬ ಚೆನ್ನಾಗಿದೆ. ಅದನ್ನು ಕೂಡ ಇದೇ ಥರನೇ ನಾನು ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಬೇಕು ಅನ್ನೋರು ಅದನ್ನು ಕೂಡ ತೊಗೋಬೋದು. ಹಾಗೆಯೇ ಇನ್ನೂ ಒಂದು ಹೆವಿ ರಿಕ್ವೆಸ್ಟ್ ವೀಡಿಯೋ ಅಂತ ಹೇಳಿದ್ರೆ ಏರ್ ಡೈ. ಎಲ್ಲರೂ ಕೂಡ ಜಾಸ್ತಿ ಕೇಳ್ತಾ ಇರೋದು. ಈಗ ಎಣ್ಣೆ ಅಂತೂ ತುಂಬ ಜನಕ್ಕೆ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಹಾಗೆಯೇ ಶಾಂಪು ಕೂಡ ಯೂಸ್ ಮಾಡ್ತಾಯಿದ್ದಾರೆ. ಅದೇ ಥರ ಏರ್ ಡೈ ಕೂಡ ನೀವೇ ಮಾಡಿಕೊಡಿ ನಮಗೆ ಅಂತಲೇ ಕೇಳ್ತಾ ಇದ್ದೀರಾ. ಅದನ್ನು ಕೂಡ ನಾನು ನೀಟಾಗಿ ಯಾವ ರೀತಿ ಮಾಡ್ತೀನಿ ಅಂತಲೇ ತೋರಿಸ್ಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಆವಾಗ ನೀವು ಅದನ್ನು ಬೇಕು ಅಂದರೆ ಆರಾಮಾಗಿ ತೊಗೋಬೋದು. ನಮ್ಮ ಹತ್ರ ಸಿಗ್ತಾರೋ ಐಟಮ್ ಎಲ್ಲ ನಿಮಗೆ ಆಲ್ಮೋಸ್ಟು ಹರ್ಬಲ್ ಪ್ರಾಡಕ್ಟೇ ಆಗಿದೆ, ಅಂದರೆ ನ್ಯಾಚುರಲ್ ಪ್ರಾಡಕ್ಟೇ ಆಗಿದೆ. ಅದೇ ಥರನೇ ಏರ್ ಡೈ ಕೂಡ. ಹಾಗೆಯೇ ಈ ಒಂದು ಡೇ ಕ್ರೀಮ್ ಕೂಡ ತುಂಬಾ ಚೆನ್ನಾಗಿದೆ, ಬೇಕು ಅನ್ನೋರು ತೊಗೋಬೋದು. ನಂಗೆ ನಿನ್ನೆಯಿಂದ ಕೇಳ್ತಾ ಇದ್ದಿದ್ದು ಒಂದೇ ಒಂದು ರಿಕ್ವೆಸ್ಟು, ಡೇ ಕ್ರೀಮ್ ಕೂಡ ಬೇಗನೆ ಹಾಕ್ಬಿಡಿ, ಆವಾಗ ನಾವು ಎರಡೂ ಒಟ್ಟಿಗೆ ಬುಕ್ ಮಾಡ್ಕೋತೀವಿ. ಸೋಪ್ ಜೊತೆಗೇ ಡೇ ಕ್ರೀಮು ಹಾಗೆ ನೈಟ್ ಕ್ರೀಮ್ ಎಲ್ಲನೂ ಕೂಡ ಒಟ್ಟಿಗೆ ಬುಕ್ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಿ ಅಂತ ಈ ಒಂದು ವೀಡಿಯೋನ ಹಾಕಿದ್ದೀನಿ. ಬೇಕು ಅನ್ನೋರು ಬುಕ್ ಮಾಡಿ ತಗೊಳ್ಳಿ. ಹಾಗೆಯೇ ನೆಕ್ಸ್ಟು ನಿಮಗೆ ಯಾವ್ಯಾವ ರೀತಿ ಒಂದು ಹೆಲ್ತಿ ಟಿಪ್ಸ್ಗಳು ಆಗಿರ್ಬೋದು, ಅಥವಾ ಒಂದು ಮನೇಲಿ ಮಾಡೋಂಥ ಪೂಜೆಗಳಾಗಿರ್ಬೋದು, ಅಥವಾ ಮನೇಲಿ ಸ್ವಲ್ಪ ನೆಮ್ಮದಿ ಶಾಂತಿ ಇರಬೇಕು ಅಂತಂದರೆ ಯಾವ ಥರ ಒಂದು ನೀವು ತಂತ್ರಗಳನ್ನ ಮಾಡ್ಕೋಬೋದು, ಸಿಂಪಲಾಗಿ ಮನೇಲೇ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಈ ರೀತಿ ಪ್ರಾಡಕ್ಟ್ಗಳು ಬೇಕು ಅನ್ನೋರು ಬುಕ್ ಮಾಡಿ ತಗೊಳ್ಳಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂಥೇಳಿ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ತುಂಬ ಜನ ನಾವು ಯೂಸ್ ಮಾಡಿ ನಮಗೆ ಚೆನ್ನಾಗಾಗಿದೆ ಅಂತ ಅಕ್ಕಪಕ್ಕದವರೆಲ್ಲರಿಗೂ ಕೂಡ ಹೇಳ್ತಾ ಇದ್ದೀರಾ. Thank you so much ಅಂತ ಹೇಳಿ ಎಂಡ್ ಮಾಡ್ತಾಯಿದ್ದೀನಿ. Thank you.